ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ರಾಜೀವ್ ಗಾಂಧಿ ವಸತಿ ಯೋಜನೆಯ ಬಗ್ಗೆ ನಿಮ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಬನ್ನಿ. ನೋಡಿ, ನೀವು ಕೂಡ ರಾಜೀವ್ ಗಾಂಧಿ ವಸತಿ ಯೋಜನೆ, ಸಮೃದ್ಧಿ ಸರ್ಕಾರಿ ಯೋಜನೆಗಳಿಗೆ ನೀವು ತುಂಬಾ ಇಂಪಾರ್ಟೆಂಟ್. ರಾಜೀವ್ ಗಾಂಧಿ ವಸತಿ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದ್ರೆ, ಮುಖ್ಯಮಂತ್ರಿಗಳ ಒಂದು ಲಕ್ಷ ವಸತಿ ಯೋಜನೆಗಾಗಿ ಅರ್ಜಿ ಹಾಕ್ಬೇಕು ಅಂದ್ರೆ ಬೇಕಾಗಿರುವಂತಹ ದಾಖಲೆಗಳ ವಿವರವನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೇನೆ ಬನ್ನಿ. ನೋಡಿ, ಈ ದಾಖಲೆಗಳು ಇದ್ರೆ ನೀವು ಆರಾಮಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ವಾಸಸ್ಥಳ ದೃಢೀಕರಣ ಪತ್ರ ನಿಮ್ಮಲ್ಲಿ ಇರ್ಬೇಕಾಗತ್ತೆ. ಅಂದ್ರೆ ನೀವು ವಾಸಸ್ಥಳ ಎಲ್ಲಿ, ಯಾವ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತೀರಲ್ವಾ, ಆ ಒಂದು ಆಧಾರ್ ಕಾರ್ಡ್ ಅಥವಾ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಒಂದು ದೃಢೀಕರಣ ಪತ್ರ ಆಗಿರ್ತದೆ. ಆಧಾರ್ ಕಾರ್ಡ್ ಬೇಕಾಗ್ತದೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಂಗ್ಲಿಷ್ ಅಥವಾ ಕನ್ನಡದಲ್ಲಿ ಯಾವ್ದಾದ್ರು ಎರಡು ಆಗ್ತದೆ. ಇವಾಗ ಒಂದ್ ರೀಸೆಂಟ್ಲಿ ತೆಗೆಸಿದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅದು ಇರಬೇಕಾಗತ್ತೆ. ಓಕೆ, ಎಲಿಜಿಬಲ್ ಇರ್ಬೇಕಾಗತ್ತೆ. Next Aadhaar card. Aadhaar card ಜೊತೆಗೆ ಚುನಾವಣಾ ಗುರುತಿನ ಚೀಟಿ, ಎಲೆಕ್ಷನ್ I D ಅಂತ ಇರುತ್ತಲ್ವಾ, ಅದು ಕೂಡ ಇರಬೇಕು. B P L ration card, bank passbook ಇರಬೇಕು. B P L ration card ಮತ್ತೆ ಬ್ಯಾಂಕ್ ಪಾಸ್ಬುಕ್ ಎರಡಾಯ್ತು. ಮತ್ತೆ ಚುನಾವಣಾ ಗುರುತಿನ ಚೀಟಿ ಮೂರು, ಆಧಾರ್ ಕಾರ್ಡ್ ನಾಲ್ಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಐದು, ವಾಸಸ್ಥಳ ದೃಢೀಕರಣ ಪತ್ರ ಆರು. ನಿಮ್ಗೆ ಬೇಕಾಗಿರುವಂತ ದಾಖಲೆಗಳನ್ನು ನೀವು ಹೊಂದಿದ್ರೆ ನೀವು ಆರಾಮಾಗಿ ಏನ್ ಮಾಡ್ಬೋದು, ಆ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿ ಸಲ್ಲಿಸಿ ನೀವು ಕೂಡ ಆ ನೀವು ಕೂಡ ಸೀಟ್ ಅನ್ನು ಪಡೆದುಕೊಳ್ಬಹುದು. Okay, thank you friends, thank you. ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಓಕೆ.